ಹಲೋ.
ಸರ್ ನಮಸ್ಕಾರ, ನಾನು ರಾಜು ಉಸ್ತಾದ್ ಅಂತೇಳಿ ನೇರ ಹೊಡಿತ ಪೇಜ್ನಿಂದ ಮಾತಾಡ್ತಾ ಇರೋದು.
ಹಾ, ನಮಸ್ಕಾರ ರಾಜು.
ನಮಸ್ತೆ ಸರ್, ನಮಸ್ತೆ. ನಾವು ನಮ್ಮ ಪೇಜ್ಗಾಗಿ ಗಣೇಶ ಹಬ್ಬದ ಕುರಿತಂತೆ ಒಂದು ವಿಶೇಷ ವಿಡಿಯೋ ಮಾಡ್ತಾ ಇದ್ದೇವೆ.
ಹಾ ಹಾ
ಆ, ನಾನು ನಿಮ್ಮೊಂದಿಗೆ ಬೆಳಗಾವಿಯ ಗಣೇಶ ಹಬ್ಬ ಮತ್ತು ಅದು ಜನಸಂಸ್ಕೃತಿಯ ಮೇಲೆ ಬೀರಿದ ಪರಿಣಾಮದ ಕುರಿತಂತೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹಾ
ಯಾಕಂದರೆ ತಾವು ಕಳೆದ ನಾಲ್ಕು ದಶಕಗಳಿಂದ ತಮ್ಮ ಬರಹದಿಂದ, ತಮ್ಮ ಸಾಹಿತ್ಯದಿಂದ ಆ, ನಾಡು ನುಡಿಗಾಗಿ ಏನಪ್ಪ ಅಂದ್ರೆ ನಿಸ್ವಾರ್ಥ ಸೇವೆ ಸಲ್ಲಿಸಿದವರು.
ಹಾ
ಆ, ಸಾಹಿತ್ಯ ಭೂಷಣ ಅಂತಕ್ಕಂಥ ಒಂದು ಬಿರುದಾಂಕಿತರು ಹೌದು. ಕೆ ಎಲ್ ಇ ಪ್ರಸಾರಾಂಗದ ನಿರ್ದೇಶಕರಾಗಿ, ಆ, ಸಾಕಷ್ಟು ಪುಸ್ತಕಗಳ ಸಂಪಾದಕರಾಗಿ, ಆ, ಸ್ವತಃ ಏನಪ್ಪ ಅನೇಕ ಕೃತಿಗಳನ್ನು ಬರೆದಿದ್ದೀರಿ. ಆ, ಅನೇಕ ಕಲಾವಿದರನ್ನ, ನಮ್ಮ ಏಣ್ಗಿ ಬಾಳಪ್ಪನಂಥ ಕಲಾವಿದರನ್ನ ಜೀವನವನ್ನು ಕಟ್ಟಿಕೊಟ್ಟವರು, ಕೆ ಎಲ್ ಇಯ ಇತಿಹಾಸವನ್ನು ಕಟ್ಟಿಕೊಟ್ಟವರು, ಆ, ಆ, ಪ್ರಾಧ್ಯಾಪಕರಾಗಿ ಅನೇಕ ವಿದ್ಯಾರ್ಥಿಗಳನ್ನು ಉನ್ನತ ಮಟ್ಟಕ್ಕೆ ಹೋಗುವಂತೆ ತಯಾರು ಮಾಡಿದಂಥವ್ರು. ನಿಮ್ಮ ಸೇವೆ ಅನನ್ಯ ಮತ್ತು ಅಮೂಲ್ಯ. ಹಂಗಾಕೇಟಿ ಅಂತ ನಿಮ್ಮಲ್ಲಿ ಇರ್ತಕ್ಕಂತಹ ಸಾಂಸ್ಕೃತಿಕ ಜ್ಞಾನ ಮತ್ತು ಬೆಳಗಾವಿಯೊಂದಿಗೆ ನಿಮಗಿರುವ ಅನ್ಯೋನ್ಯ ಸಂಬಂಧ, ಆ ಇದನ್ನು ಏನಂತಂದ್ರೆ ನಮ್ಮ ರೀಡರ್ಸ್ಗೆ ತಲುಪಿಸೋಕ್ಕಾಗಿ ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ ಸರ.
Sadashivanagar ninth cross last bus stop, Belagavi.
ದಯಮಾಡಿ ನಮ್ಮ ಈ ಗಣೇಶ ಹಬ್ಬ ಮತ್ತು ಅದು ಜನಸಂಸ್ಕೃತಿಯ ಮೇಲೆ ಬೀರಿದ ಪರಿಣಾಮದ ಕುರಿತಂತೆ ತಮ್ಮ ಇದನ್ನು ಭಾವನೆಗಳನ್ನು ಹಂಚ್ಕೋಬೇಕಂತ ನಾನು ತಿಳ್ಕೊತೀನಿ ಸರ್ ತಮ್ಮಲ್ಲಿ.
ಹಾ, ಧನ್ಯವಾದ.
ಹಾಂ ಸರ್.
ನಮ್ಮ ಭಾರತೀಯ ಸಂಸ್ಕೃತಿ ಒಳಗೆ
ಹಾಂ ಸರ್.
ಯಾವುದೇ ಒಂದು ಶುಭ ಕೆಲಸ ಮಾಡುವಾಗ
ಹಾಂ ಸರ್.
ನಾವು ಮೊದಲಿಗೆ ಗಣಪತಿಯನ್ನ ಸ್ಮರಣೆ ಮಾಡ್ತೇವೆ.
Yes sir.
ಅದಕ್ಕ ಗಣಪತಿ ದೇವರು ಅಂದ್ರ ಭಾರತೀಯರಿಗೆ ಪ್ರಥಮ ವಂದಿತ ದೇವ ಅಂತ ಭಾವನೆ ಇದೆ.
ಹಾಂ ಸರ್. ಎಸ್ ಸರ್. ಹೌದು ಸರ್.
ಪ್ರಥಮ ವಂದಿತ ಅಂದ್ರೆ ಮೊದಲಿಗೆ ನಾವು
ಹಾಂ ಸರ್.
Nehru Nagar A P M C ರಸ್ತೆ, ಬೋರ್ಡ್
ಶರಣಾಗೋದು ಗಣಪತಿ.
ಗಣಪತಿ.
ಕಾಲೋನಿ, ಫಸ್ಟ್ ಕ್ರಾಸ್, ಸಿದ್ಧಿ ವಿನಾಯಕ ಮಂದಿರದ
ಹಾಂ ಸರ್.
ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯದೊಳಗೆ
ಹಿಂದ್ಗಡೆ,
ಹಾಂ ಸರ್.
ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು
ಬೆಳಗಾವಿ.
ಹಾಂ ಸರ್.
ಆ ಗಣಪತಿಯ ಬಗ್ಗೆ ಒಂದು ಸಾಲು ಬರೀತಾರ, ಬಹಳ ಸುಂದರವಾಗಿದೆ.
ಹಾಂ ಸರ್, ಪ್ಲೀಸ್ ಸರ್.
ಗಜವದನ ಹೇರಂಬ ದೇವಾದಿ ದೇವನೇ ಸ್ವೀಕರಿಸು ನೀ ನಮ್ಮ ಸಾಸಿರ ನಮನ.
ಹಾಂ. ಹಾಂ. ಓ ಹಾಂ ಸರ್.
ಆ ಗಣಪತಿಗೆ ನೇರ ಹೊಡೆತದ ಪರವಾಗಿ
ಹಾಂ ಸರ್. ಓಕೆ ಸರ್.
ನಾವು ಅನಂತ ಅನಂತ
ಹಾಂ ಸರ್.
ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ
Okay sir, thank you sir. ಹಾಂ ಸರ್.
ಮಾಂಡೋಳಿ ರೋಡ್, ಟಿಳಕ್ವಾಡಿ
ಈ ನಮ್ಮ ಬೆಳಗಾವಿಯ ಗಣೇಶನ ಹಬ್ಬ
ಹಾಂ ಸರ್.
ವ್ಯಾಕ್ಸಿನ್ ಡಿಪೋ ಉತ್ತರ ಭಾಗದಲ್ಲಿ ಈ ಅದ್ಭುತ ಗಣೇಶ ನೋಡಲು ನಿಮಗೆ ಸಿಗುತ್ತದೆ.
ಮತ್ತು ಅದು ಕಾಲಾಂತರದಿಂದ ಮಾಡಿರ್ತಕ್ಕಂಥ ಪ್ರಭಾವ, ಪರಿಣಾಮ
ಹಾಂ ಸರ್.
ಇವುಗಳ ಬಗ್ಗೆ
ಹಾಂ, ಬೋಲಿ.
ಹಾಂ ಸರ್.
ನನಗೆ ತಿಳುವಳಿಕೆ ಇದ್ದಷ್ಟು ನಾನು ಮಾತಾಡಲಿಕ್ಕೆ ಪ್ರಯತ್ನ.
Please sir, please sir, please.
ನಮ್ಮ ದೇಶವನ್ನ, ನಮ್ಮ ನಾಡನ್ನ ಕೇವಲ ಭೌತಿಕವಾಗಿ ಕಟ್ಟಿದರೆ ಸಾಲದು.
ಹಾಂ ಸರ್. ಹೌದು.
ಆ ಹತ್ತು ಮಹಡಿ ಕಟ್ಟಡ, ಇಪ್ಪತ್ತು ಮಹಡಿ ಕಟ್ಟಡ,
ಹೌದು. ಹೌದು, ಹೌದು.
ರಾಣಿ ಚೆನ್ನಮ್ಮ ನಗರ್, ರಾಣಾ ಪ್ರತಾಪ್ ರಸ್ತೆ,
ನೂರು ಮಹಡಿ ಕಟ್ಟಡಗಳನ್ನು ನಾವು ಕಟ್ಟಬಹುದು.
ಭೌತಿಕ ಸಾಂಸ್ಕೃತಿಕವಾಗಿಯೂ ಬೆಳಿಬೇಕು ಸರ್.
ಹಿಂದೂ ನಗರ್, ಬೆಳಗಾವಿ.
ಭೌತಿಕವಾಗಿ ಕಟ್ಟಿದರೆ ಸಾಲದು,
ಹಾಂ ಸರ್.
ಅದನ್ನ ಸಾಂಸ್ಕೃತಿಕವಾಗಿಯೂ ಕಟ್ಟಲಿಕ್ಕೆ ನಾವು ಯಾವಾಗಲೂ ಪ್ರಯತ್ನ ಮಾಡ್ತಾನೆ ಇರಬೇಕು.
ಹೌದು ಸರ್, ಹೌದು ಸರ್.
ಹೀಗೆ ಸಾಂಸ್ಕೃತಿಕವಾಗಿ
ಹಾಂ ಸರ್.
ಕಟ್ಟತಕ್ಕಂಥ ಒಂದು ಪ್ರಕ್ರಿಯೆ ಏನದ,
ಹಾಂ ಸರ್.
ಅದು ಶ್ರೀ ಗಣೇಶನ ಹಬ್ಬದ ಮೂಲಕ ಕೂಡ ಕಾಲಾಂತರದಿಂದ ನಡ್ಕೊಂಡು ಬಂದದ.
ಹಾಂ ಸರ್. Okay sir.
ಒಂದು ಕಾಲಕ್ಕೆ ಸುಮಾರು ನೂರು ವರ್ಷಗಳ ಹಿಂದೆ
ಹಾಂ ಸರ್.
ಪುಣೆ ನಗರ ಏನದ, ಇದು ಮುಂಬೈ ಪ್ರಾಂತದ ಒಂದು ಬೌದ್ಧಿಕ ಬೆನ್ನೆಲುಬು.
ಹಾಂ ಸರ್. ಓ ಓ ಹೋ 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 ಹಾಂ.
ಅಷ್ಟೇ ಅಲ್ಲ, ಅದು ಒಂದು ಕಲ್ಚರಲ್ ಸೆಂಟರ್,
ಹಾಂ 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 ಹಾಂ.
ಸಾಂಸ್ಕೃತಿಕ ಕೇಂದ್ರವಾಗಿತ್ತು.
ಓ ಹೋ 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 ಹೋ.
ಮತ್ತು ಅದರ ನೇರ ಪರಿಣಾಮ
ಹಾಂ ಸರ್.
ನಮ್ಮ ಬೆಳಗಾವಿ ನಗರದ ಮೇಲೆ ಕೂಡ ಆಗ್ತಿತ್ತು, ಹಾಕ್ಕೊಂತ ಬಂದತಿ ಇವತ್ತಿಗೂ ಕೂಡ.
ಹಾಂ ಸರ್, ಹಾಂ ಸರ್. ಹಾಂ ಸರ್, ಹಾಂ ಸರ್.
ಸೊ ಹಾಗಾದ್ರೆ ಇದಕ್ಕೆ ಕಾರಣ ಯಾರು?
ಹಾಂ ಸರ್.
ಅದಕ್ಕೆ ಪ್ರಮುಖವಾಗಿ
ಅನಗೋಳ್ ಸಂಭಾಜಿ ಚೌಕ್
ಹಾಂ ಸರ್.
ಲೋಕಮಾನ್ಯ ತಿಲಕರು,
ಹಾಂ ಸರ್.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮೀಪ ಈ
ಆರ್ ಡಿ ರಾನಡೆಯವರು, ಭಂಡಾರ್ಕರ್ ಅವರು,
ಹಾಂ ಸರ್.
ಕಲಾವಿದನ ವಿಶಿಷ್ಟ ಮತ್ತು ವಿಭಿನ್ನ
ಕೋಟ್ನೀಸ್ ಅವರು, ರಾಜವಾಡೆ,
ಹಾಂ ಸರ್.
ಪರಿಕಲ್ಪನೆಯ ಮೂರ್ತಿ ನೋಡಲು ನಿಮಗೆ ಸಿಗುತ್ತದೆ.
ಆಗರ್ಕರ್, ಆಪ್ಟೆ ಮುಂತಾದಂಥ ದಿವ್ಯ ದೃಷ್ಟಿಯ ದೃಷ್ಟಾರರು, ಅವರನ್ನ ಸ್ಮರಣೆ ಮಾಡ್ಕೊಳ್ಬೇಕು.
ಹಾಂ ಸರ್. ಹಾಂ ಸರ್.
ಶಿಕ್ಷಣದ ಮೂಲಕ ಒಂದು ತಿಳುವಳಿಕೆ ಕೊಟ್ಟು ನಮ್ಮ ಪ್ರಾಚೀನ ಸಂಸ್ಕೃತಿಯ ಬಗ್ಗೆ ಒಂದು ಅರಿವು ಮೂಡಿಸಿ ತನ್ಮೂಲಕ ನಮ್ಮತನ ಕಾಯ್ಕೊಳ್ತಕ್ಕಂಥ ಕೆಲಸ ಈ ಗಣೇಶ ಹಬ್ಬದ ಮೂಲಕ ಲೋಕಮಾನ್ಯ ತಿಲಕರು ಮಾಡಿದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. Yes sir, yes sir, yes sir.
ಈ Lokmanya ತಿಲಕರು
ಹಾಂ ಸರ್.
ಬೆಳಗಾವಿ ಒಳಗ
ಹಾಂ ಸರ್.
ಹತ್ತೊಂಬತ್ತು ನೂರ ಐದರೊಳಗೆ ಬಂದಿದ್ರು.
ಹಾಂ ಸರ್. ಹಾಂ.
ಎಲ್ಲೇ ಇವತ್ತೇನ್ ನಾವು ಬೆಳಗಾವಿ ಒಳಗ ಮಾರ್ಕೆಟ್ ಅದಲ್ಲ,
ಮಾರ್ಕೆಟ್, ಹೌದು. ಜೆಂಡಾ.
ಕನ್ನಡ ಕೇಳ್ರಿ, ಕನ್ನಡ ಒಂದ್ ನಂಬರ್ ಸಾಲೆ ಅದಲ್ಲ, ಅದರ ಹಿಂತೇಕ ಒಂದು ಕಂದ ಮಾರ್ಕೆಟ್ ಅದ, ಅಂದ್ರೆ ಉಳ್ಳಾಗಡ್ಡಿ ಮಾರುಕಟ್ಟೆ.
ಹೌದು, ಹೌದು ಸರ್. ಹೌದು ಸರ್, ಹೌದು. ಹೌದು, ಹೌದು, ಹೌದು ಸರ್.
ಆ ಅಲ್ಲಿ ಪ್ರತಿ ವರ್ಷ ಮಂಟಪ ಹಾಕ್ತಾರ.
ಹಾಂ ಸರ್. ಹಾಂ.
ಹತ್ತೊಂಬತ್ ನೂರ ಐದರಿಂದ ನಿರಂತರವಾಗಿ ಅಲ್ಲಿ ಗಣೇಶನ ಹಬ್ಬ ಆಚರಿಸ್ಕೊಂಡು
ಹಾಂ ಸರ್. ಬರಬರಿ ಸರ್, ಬರಬರಿ ಸರ್, ಬರಬರಿ.
ಅದರ ವೈಶಿಷ್ಟ್ಯ ಏನು ಅಂತಂದ್ರೆ, ಅಲ್ಲಿ ದಿನನಿತ್ಯ
ಹಾಂ.
ಆರ್ ಪಿ ಡಿ ಕ್ರಾಫ್ಟ್ಸ್ ಬೆಳಗಾವಿ.
ಅಂಗಡಿಗಳನ್ನ ಮಾಡಿಕೊಂಡು ವ್ಯಾಪಾರ ಮಾಡತಕ್ಕಂಥ ಹಿಂದೂಗಳು ಮುಸ್ಲಿಮರು ಕೂಡಿನ ಆ ಹಬ್ಬ ಆಚರಿಸ್ತಾರೆ.
ಹಾಂ ಸರ್. ಓ ಹೌದು ಸರ್, ಹೌದು ಸರ್.
ಅದು ಅದು ನಮ್ಮ ವೈಶಿಷ್ಟ್ಯ, ಅದು ನಮ್ಮ ಭಾರತೀಯ ಸಂಸ್ಕೃತಿಯ ವೈಶಿಷ್ಟ್ಯ.
ವೈಶಿಷ್ಟ್ಯ ಹೌದು, ಸೌಹಾರ್ದತೆಯ ಇದು ವೈಶಿಷ್ಟ್ಯ ಸರ್,
Gomtesh Vidyapeeth,
ಹಾ,
ವೈವಿಧ್ಯತೆಯಲ್ಲಿ ಇದು ಪಡಿತಕ್ಕಂಥದ್ದು, ಬೆಳಕು
Jain college, R P D college
ಹೌದು ಹೌದು ಹೌದು.
ಬೆಳಕು ಪಡಿತಕ್ಕಂಥದ್ದು. ಹಾಂ ಸರ್.
ಕಾರ್ನಲ್ನಲ್ಲಿರುವ
ಹಿಂಗ
ಸರ್, ಇಲ್ಲಿ ಅದು ನೀವು ಗಣೇಶ ಹಬ್ಬ ನೀವು ಚಿಕ್ಕವರಿಂದ ಇದ್ದಾಗ ಹೇಗಿತ್ತು, ಇವಾಗ ಹೆಂಗೆ ಇದೆ, ಅದು ಯಾವ ಥರ ಬೆಳವಣಿಗೆ ಆಯ್ಕೊಂಡು
ಹಿಂದವಾಡಿ ಸರ್ಕಲ್ನಲ್ಲಿ ಈ ಸುಂದರ ಗಣೇಶ ಮೂರ್ತಿ
ಹೇಳ್ತೇನಲ್ಲ
ಬಂತು? ಹಾಂ ಸರ್.
ನೋಡಲು ನಿಮಗೆ ಸಿಗುತ್ತದೆ.
ಹೇಳ್ತೇನೆ. ಆದ್ರೆ ಇದಕ್ಕೆ ಹಿಂಗಾಗಿ ನಮ್ಮ ಬದುಕಿನ ಮೌಲ್ಯಗಳು ಬದಲಾಗಿ ಬಿಟ್ಟಾವ.
ಹಾಂ ಸರ್.
ಗಣೇಶ ತನ್ನ ವಾಹನ
ಆದ್ರೆ ಬೆಳಗಾವಿ
ಹಾಂ ಸರ್.
ಮೂಷಕನ ಮೇಲೆ ಆರೂಢನಾಗಿದ್ದಾನೆ.
ಹಲವಾರು ಸಂಸ್ಕೃತಿಗಳ ಕೂಡಲ ಸಂಗಮದ.
ಹಾಂ ಸರ್. ಹಾಂ ಸರ್.
ನಮ್ಮ ದೇಶದೊಳಗೆ ನೋಡ್ರಿ, ಒಂದು ನೂರು ಮೈಲಿಗೆ ಒಂದರಂತೆ ನಮ್ಮ ಮಾತನಾಡತಕ್ಕಂಥ ಭಾಷೆ ಬದಲಾಕೋತ ಹೋಗ್ತೈತಿ.
ಹಾಂ ಸರ್.
ಆಹಾರ ವಿಹಾರಗಳಲ್ಲಿ ವಿಭಿನ್ನತೆ ಇರ್ತತಿ, ವೇಷಭೂಷಣಗಳಲ್ಲಿ ಫರಕ್ ಇರ್ತತಿ, ಉಪಾಸನಾ ಪದ್ಧತಿಗಳಲ್ಲಿ ಭಿನ್ನತೆ ಇದೆ, ಒಂದರಂತೆ ಇನ್ನೊಂದಿಲ್ಲ.
ಹೌದು ಹೌದು ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್.
ವಿವಾಹ ಪದ್ಧತಿಗಳು ಬೇರೆ ಬೇರೆ.
ಹಿಂದವಾಡಿ,
ಹಾಂ ಸರ್.
ಆದರೂ ನಾವೆಲ್ಲ ಒಂದು ಅನ್ನತಕ್ಕಂಥ ಭಾವ ನಮ್ಮಲ್ಲಿ ಅದ.
ಆದರ್ಶ್ ನಗರ್, ವಡಗಾವಿ,
ಹಾಂ ಸರ್.
ಆ
ಬೆಳಗಾವಿ.
ಹಾಂ ಸರ್.
ಬ್ರಿಟಿಷರ ಕಾಲದಿಂದಲೂ ನಾವು ಈ ಹಬ್ಬ ಆಚರಿಸ್ಕೊತ ಬಂದೇವಿ.
ಹಾಂ ಸರ್.
ಬೆಳಗಾವಿ ಒಳಗೆ ಹತ್ತೊಂಬತ್ ನೂರ ಐದರೊಳಗೆ ಏನು ಪ್ರಾರಂಭ ಆತು, ಅದರ ನಂತರ ದೊಡ್ಡ ಗಣಪತಿ ಹಬ್ಬ ರವಿವಾರ ಪೇಟೆ ಒಂದು ಹಬ್ಬ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ರವಿವಾರ ಪೇಟೆಗೆ ನೂರ ಹದಿನೇಳು ವರ್ಷಗಳ ಒಂದು ಪರಂಪರೆ
ಓ ಹಾಂ ಸರ್.
ಏನ್ರಿ.
ಹಾಂ ಸರ್.
ಭಾಳ ಅದರ ವೈಶಿಷ್ಟ್ಯ ಏನು, ಇವತ್ತು ಅವ್ರು ಯಾರೋ ಯಾರ ಕಡೆಯಿಂದನೂ ಕಾಂಟ್ರಿಬ್ಯೂಷನ್ ವಂತಿಗೆ ಸಂಗ್ರಹ ಮಾಡೋದಿಲ್ಲ.
ಓ ಹಾಂ.
ಒಂದು ಎಫ್ ಡಿ ಮಾಡಿಟ್ಟಾರ, ಅದರ ಬಡ್ಡಿ ಏನು ಬರ್ತೈತೆ, ಆ ಬಡ್ಡಿ ಒಳಗಡೆ ಗಣಪತಿ ತರೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದು, ಕೊನೆ ದಿವಸ ಪ್ರಸಾದ ವಿತರಣೆ ಮಾಡೋದು, ಹಲವಾರು ಕಲಾವಿದರನ್ನ ಪ್ರೋತ್ಸಾಹಿಸ್ತಕ್ಕಂಥ ಕಾರ್ಯಕ್ರಮಗಳು ಇವೆಲ್ಲ ನಿರಂತರವಾಗಿ ನಡ್ಕೊಂಡು ಬಂದವ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ನೋಡೇನಿ ಬಾಲ್ಯದಿಂದಲೂ.
ಓಕೆ ಸರ್. ಹಾಂ ಸರ್.
ಮೊದಲ ಬೆಳಗಾವಿ ಅಂತಂದ್ರೆ ಒಂದು ಮಾತು ಹೇಳ್ತೇನೆ, ಬಹಳ ಒಂದು ಸಣ್ಣ ಊರದು.
ಏಳೂರಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಇದು ಇದೆ.
ಹಾಂ ಸರ್.
ಅದು ಯಾವ್ದು ಸಾತಾರ ಜಿಲ್ಲೆ ಭಾಗನೂ ಆಗಿರ್ಲಿಲ್ಲ, ಕೊಲ್ಲಾಪುರ ಈ ಥರ ಜಿಲ್ಲಾನೂ ಭಾಗ ಆಗಿರ್ಲಿಲ್ಲ
ಕೆ ಎಲ್ ಆಸ್ಪತ್ರೆಯ ಏಳೂರು ಆಸ್ಪತ್ರೆಯ ಮಾರ್ಗವನ್ನು ನೀವು ಹಿಡಿದ್ರೆ
ಹಾಂ ಸರ್. ಹಾಂ ಸರ್.
ಏನ್ರಿ.
ಈ
ಹಾಂ ಸರ್.
ಈ ಬೆಳಗಾವಿ ಅಂದ್ರೆ ಮೂಲ ಹೇಳ್ತೇನೆ ನಿಮಗೆ, ಹಂಗ ಇದು
ಅದ್ಭುತ ಗಣೇಶ ನೋಡಲು ಸಿಗುತ್ತಾನೆ.
ಹಾಂ ಸರ್.
ಅವಶ್ಯ ಐತೆ ಅಂತ ಹೇಳ್ತೇನೆ.
ಅದ್ಭುತ ಗಣೇಶ ಮೂರ್ತಿ ನೋಡಲು ಸಿಗುತ್ತದೆ.
ಈಗ ಏನು ವೆಂಕಟರಮಣ ಗುಡಿ ಅದ, ನರಗು ನರಗುಂದಕರ ಭಾವೆ ಚೌಕ, ಅದು ಸೆಂಟ್ರ್ ಅದು.
ಹಾಂ ಸರ್. ಹಾಂ ಸರ್.
ಮನಮೋಹಕ ಗಣೇಶ ಮೂರ್ತಿ
ಅಲ್ಲೇ ಲಕ್ಷ್ಮೀ ಗುಡಿ ಅದ, ನಮ್ಮ ಬೆಳಗಾವಿಯ ಗ್ರಾಮ ದೇವತೆ.
ಹಾಂ ಸರ್.
ಇನ್ನೊಂದು ಕಡೆ ಈ ಕಡೆ ಮ್ಯಾಕ್ ಬಂದ್ರಿ ಅಂದ್ರೆ ಮಾರುತಿ ಗಲ್ಲಿ ಹನುಮಂತ ದೇವ್ರ ಗುಡಿ.
ಬೆಳಗಾವಿ ವಡಗಾವಿಯ ಯಳ್ಳೂರು
ಹಾಂ ಸರ್.
ಅದರಿಂದ ಒಂದ್ ಸ್ವಲ್ಪ ರಾಮದೇವ್ ಗಲ್ಲಿ ಒಳಗಿಂದ ಹೋದ್ರಿ ಅಂದ್ರೆ
ಮುಖ್ಯ ರಸ್ತೆಯಲ್ಲಿ.
ಹಾಂ ಸರ್.
ಅಲ್ಲೇ ಸಮಾದೇವಿ ಗುಡಿ. ಇವೆಲ್ಲ
ವಿವಾಹ ಮಂಟಪ.
ಹಾಂ ಸರ್.
ಆಗಿನ ಬೆಳಗಾವಿ ಸೀಮೆಗಳಿವು.
ಹೌದು ಸರ್, ಹೌದು ಸರ್, ಹೌದು.
ಆ ಈ ಕಪಿಲೇಶ್ವರ ಗುಡಿ, ಈ ಕಡೆ ಕಪಿಲೇಶ್ವರ ಗುಡಿವರೆಗೆ
ವಡಗಾವಿ ಕಾರ್ಬಾರ್ ಗಲ್ಲಿ, ಕಾರ್ಬಾರ್ ಗಲ್ಲಿ.
ಓ ಸರ್, ಅಂದರೆ ಈ ನೀವು ಸಣ್ಣವ್ರು ಇರಾಗಿನ ಗಣೇಶ್ಗೂ ಇವಾಗೂ ಡಿಫ್ರೆನ್ಸ್ ಭಾಳ ಆಗಿದೆ ಅಂತೀರೋ ಅಥವಾ?
ಬಹಳ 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 ಐತಿ, ಬಹಳ ಐತಿ.
ಹಾಂ ಸರ್.
ಹೇಳ್ತೇನೆ ನಿಮಗೆ. ಆವಾಗ
ಇದು
ಹಾಂ ಸರ್.
ಇಷ್ಟೊಂದು ಬೆಳೆದಿರ್ಲಿಲ್ಲ ಇಷ್ಟೊಂದು ವೈಭವ,
ಎಳ್ಳೂರು ರಸ್ತೆಯ ಮುಖ್ಯ ರಸ್ತೆಯ ಒಳಮಾರ್ಗದಲ್ಲಿದೆ.
ಹಾಂ.
ಈ ಬೆಳಕಿನ ವಿನ್ಯಾಸಗಳು ಇವೆಲ್ಲ ಅಥವಾ ಬೇರೆ ಅನೇಕ ರೀತಿ ಒಳಗೆ ಈಗೆಲ್ಲ ಟೆಕ್ನಾಲಜಿ
ಹಾಂ ಸರ್. ಹಾಂ ಸರ್.
ಬೆಳಗಾವಿ ವಡಗಾವಿಯ ಕಾರಬಾರ್
ಬದಲಾಗಿ ಬಹಳ ಭವ್ಯ ಅನಿಸ್ತಾವೆ.
ಹಾಂ ಸರ್.
ಗಲ್ಲಿ.
ಹಾಂ ಸರ್.
ಅವಾಗ ಬಡತನ ಬಹಳ ಇತ್ತು.
ಹಾಂ ಸರ್. ಹಾಂ ಹಾಂ ಸರ್.
ಏನ್ರಿ, ದುಡ್ಡಿಗೆ ಬೆಲೆ ಇತ್ತು. ಸ್ವಲ್ಪ ಸ್ವಲ್ಪ ದುಡ್ಡ ಮೂರು ಆಣೆ ಎರಡನೇ ಎಷ್ಟು ಹಿಂಗೆ ಕಲೆಕ್ಟ್ ಮಾಡಿ ಕೇರಿಂದ ಅವನ್ನೆಲ್ಲ ಮಾಡ್ತಿದ್ರು.
ಹಾಂ ಸರ್. ಹಾಂ ಸರ್.
ಅದರ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಿದ್ರು.
Yes sir, yes sir, yes sir.
ಹಾ, ಹಿಂಗ ಈ ಒಣನ್ಸೇನಗಲ್ಲಿ, ಶೇರಿಗಲ್ಲಿ ಇವೆಲ್ಲ ಅದಾವಲ್ಲ, ಕುಲಕರ್ಣಿಗಲ್ಲಿ
ಹಾಂ ಸರ್.
ವಡಗಾವಿ ತೆಗ್ಗಿನ ಗಲ್ಲಿಯಲ್ಲಿ ಈ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ.
ಇವೆಲ್ಲ, ಇದು ಒಂದು ಒಂದು ಅಷ್ಟ ಒಂದು ಸಣ್ಣ ಊರ್ಲಿ ಅದು.
ಹಾಂ ಸರ್. ಹಾಂ ಸರ್.
ಅನಗೋಳ, ವಡಗಾವ ಇವೆಲ್ಲ ಬೇರೆ ಬೇರೆ ಸಂಸ್ಥಾನದಾಗಿದ್ದು.
ವಡಗಾವಿ ಬೆಳಗಾವಿ ತೆಗ್ಗಿನ ಗಲ್ಲಿಯಲ್ಲಿ ಈ
ಹಾಂ ಸರ್.
ಶಾಪೂರ್ ಇದು ಸಾಂಗ್ಲಿ ಸರ್ಕಾರದೊಳಗೆ.
ಮೂರ್ತಿ ಇದೆ.
ಹಾಂ ಸರ್. ಹಾಂ ಸರ್.
ಈ ಅನಗೋಳ ಮತ್ತೆ ನಮ್ಮ ವಡಗಾವಿ ಏನದ ಇವೆಲ್ಲ ಕುರುಂದವಾಡ ಸರ್ಕಾರ, ಜೂನಿಯರ್ ಮತ್ತು ಸೀನಿಯರ್ ಎರಡು ಇಬ್ಬರಿದ್ದರು
ಹಾಂ ಸರ್.
ಕಲಾವಿದ ತನ್ನದೇ ಆದ
ರಾಜಮನೆತನದವರು.
ಹಾಂ ಸರ್.
ಪರಿಕಲ್ಪನೆಯಲ್ಲಿ
ಅಂದ್ರೆ ಈ ಬಡಾವಣೆಗಳು ಯಾವ ಇರ್ಲಿಲ್ಲ ಅವಾಗ.
ಉತ್ಸವ ಮೂರ್ತಿಗೆ ರೂಪ ಕೊಟ್ಟಿದ್ದಾನೆ.
ಹಾಂ ಸರ್.
ಮೊಟ್ಟ ಮೊದಲೇ ಬಡಾವಣೆ ಆಗಿದ್ದು, ಎಕ್ಸ್ಟೆನ್ಷನ್ ಆಗಿದ್ದು ಟಿಳಕವಾಡಿ.
ಎಲ್ಲರೂ ಮೊಬೈಲ್ ಮೋಡಿಯಲ್ಲಿ
ಹಾಂ ಸರ್. ಹಾಂ ಸರ್.
ಬಂದಿಯಾಗಿರುವುದನ್ನು ಗಣೇಶ
ಆಮೇಲೆ ಇವತ್ತು ಏನ್ ನೂರಾರು ಬಡಾವಣೆ.
ಹಾಂ ಸರ್. ಹಾಂ.
ಇವತ್ತು ನೋಡ್ರಿ ಸುಮಾರು ನಾಲ್ಕು ನೂರು, ಮೋರ್ ದ್ಯಾನ್ ತ್ರೀ ಏಯ್ಟಿ
ಬಿಡಿಸಲು ಪ್ರಯತ್ನ ನಡೆಸಿದ್ದಾನೆ.
ಹಾಂ ಸರ್.
ಮಂಟಪಗಳು ಬೆಳಗಾವಿ ಒಳಗೆ ಸ್ಥಾಪನೆ ಮಾಡ್ಯಾರ.
ಹಾಂ ಸರ್. ಹಾಂ ಸರ್.
ಆ ಇದನ್ನ
ಕಲಾವಿದ ಅದಕ್ಕೆ
ಹಾಂ ಸರ್.
ಯಾವುದೇ ಒಂದು ಸಮುದಾಯ, ಒಂದು ಜಾತಿಯವರು, ಒಂದು ಧರ್ಮದವರು ಆಚರಣೆ ಮಾಡೋದಿಲ್ಲ.
ಒಂದು ಮೂರ್ತಿಯ ರೂಪ ನೀಡಿದ್ದಾನೆ.
ಹಾಂ ಸರ್.
ಎಲ್ಲರೂ ಸೇರಿಕೊಂಡಿಲ್ಲಲ್ಲ. ತಮಿಳರಿದ್ದಾರೆ, ತೆಲುಗರಿದ್ದಾರೆ, ಸಿಂಧಿ ಜನ ಅದಾರ, ಗುಜ್ಜರ್ ಅದಾರ, ಲಿಂಗಾಯತರು ಅದಾರ, ಜೈನರು ಅದಾರ, ಮರಾಠ ಅದಾರ,
ಹಾಂ ಸರ್.
ಬೆಳಗಾವಿ
ಅಷ್ಟೇ
ಹಾಂ ಸರ್.
ಹಳೆ ಬೆಳಗಾವಿಯ ಗಣೇಶ್ ಪೇಟ್
ದೊಡ್ಡ ಸಂಖ್ಯೆ ಒಳಗೆ ಮುಸಲ್ಮಾನರು ಅದಾರ.
ಹಾಂ.
ಗಲ್ಲಿಯ
ಆದ್ರೆ
ಹಾಂ ಸರ್.
ಮಹಾ ಕಾಲಭೈರವನ ಅವತಾರದ
ಯಾರು ಯಾವುದಕ್ಕೂ ಅಡ್ಡಿ ಯಾವಾಗಲೂ ಮಾಡಿಲ್ಲ.
Yes sir. Yes sir.
Ganesha ಮೂರ್ತಿ ಇದಾಗಿದೆ.
ಸಾಮರಸ್ಯದಿಂದ ಬದು ಬದುಕ್ಯಾರ.
Yes sir. Yes sir.
ಮತ್ತು ಈ ಹಬ್ಬದಿಂದ ಏನಾಯ್ತು ಅಂದ್ರೆ ನಮ್ಮ ಭಾರತೀಯರಲ್ಲಿ ಒಕ್ಕಟ್ಟು ಮೂಡಿತು.
ಹಾಂ ಸರ್. Yes sir. Yes sir.
ಅವ್ರನ್ನೆಲ್ಲ ಒಂದು ಕಡೆ ತಂದರು ಲೋಕಮಾನ್ಯ ತಿಲಕರು. ದೇಶದ ಬಗ್ಗೆ ಕಲ್ಪನೆ ಕೊಟ್ಟರು.
ಹಾಂ ಸರ್. ಹಾಂ ಸರ್.
ರಾಷ್ಟ್ರ ಅಂದ್ರೆ ಏನು, ನಾವ್ ಯಾಕೆ ಒಂದಾಗಬೇಕಾಗ್ಯದ, ನಮಗೆ ಸ್ವಾತಂತ್ರ್ಯ ಬೇಕಾಗ್ಯದ, ಯಾಕೆ ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯ ಅಂದ್ರೆ ಅದರಿಂದ ಏನಾಕತ್ತೆ ನಮಗ, ಇದನ್ನೆಲ್ಲ ತಿಳಿಸಿ ಹೇಳ್ತಕ್ಕಂಥ ಏನಪ್ಪಾ ಅಂತಂದ್ರೆ ಕೆಲಸ ಈ ಹಬ್ಬಗಳ ಮೂಲಕ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ರಾಷ್ಟ್ರೀಯ ಜಾಗೃತಿ ನಿರ್ಮಾಣ ಮಾಡಿದರು.
ಹಾಂ ಸರ್.
ಹಿಂಗಾಗಿ ವರ್ಷ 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 ಅವು ಪ್ರತಿಯೊಂದು ಓಣಿಗೆ, ಪ್ರತಿಯೊಂದು ಬೀದಿಗೆ ಈ ಮಂಟಪಗಳು ವಿಸ್ತಾರ ಆಕೋತ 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 ಇವತ್ತು ನಾಲ್ಕು
ಹಾಂ ಸರ್. ಹಾಂ ಸರ್.
ಶಾಪುರ್ ಕಡೆ ಬಜಾರದ
ನೂರು ಓಣಿಗಳಲ್ಲಿ ಬೆಳಗಾವಿ ಒಳಗೆ
ಕಡೆ
ಹಾಂ ಸರ್.
ಇವೆಲ್ಲ ಆಗ್ತಾವ.
ಬಜಾರದಲ್ಲಿ ಸ್ಥಾಪನೆಯಾಗಿರುವ ಮುಖ್ಯ ರಸ್ತೆಯಲ್ಲಿ ಸ್ಥಾಪನೆಯಾಗಿರುವ ರಾಜಮಾನ್ ಗಣೇಶ,
ಆ ಟೈಮ್ದಾಗ ನೋಡ್ರಿ, ಎಲ್ಲರೂ ವಂತಿಗೆ ಕೊಡ್ತಾರ, ಕನ್ನಡಿಗರು ಕೊಡ್ತಾರ, ಮರಾಠಿಗರು ಕೊಡ್ತಾರ.
ಹಾಂ ಸರ್.
ಸಿಂಹಾಸನಾರೂಢ ಗಣೇಶ.
ಆ ಇವತ್ತು ಒಂದು ಕಾಲಕ್ಕೆ ಬರೇ ಮರಾಠಿ ಹಾಡು ಹಚ್ತಿದ್ರು ಏನ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವತ್ತ ಇವತ್ತ ಆ ಭೇದ ಭಾವ ಉಳಿದಿಲ್ಲ.
ಹಾಂ ಸರ್.
ಇವತ್ತು ಕನ್ನಡದೊಳಗೂ ಪಾವತಿ ಕೊಡ್ತಾರೆ ಅವರು, ಕನ್ನಡ ಹಾಡನ್ನು ಹಾಡ್ತಾರೆ.
ಹೌದು ಸರ್. ಹಾಂ ಸರ್.
ಅಂದ್ರೆ ಮೊದಲಿನ ಒಂದು ಅಗದಿ ತೀವ್ರ ಒಂದು ದ್ವೇಷ, ಇಂಥದ್ದು ಒಂದು ಏನು ಭಾಷಾ ಭೇದಗಳಿದ್ದು ಇವ ಇವತ್ತು
ಹಾಂ ಸರ್.
Shahapur Khade Bazaar,
ಉಳಿಲಿಲ್ಲ.
ಹಾಂ sir.
Bank of India corner.
Belagavi ಇವತ್ತ ಬದಲಾಗ್ಯದ.
ಹಾಂ ಸರ್. ಹಾಂ ಸರ್.
ಅದರಲ್ಲಿ ತೀವ್ರತೆ ಕಡಿಮೆಯಾಗಿ ಒಂದು ತಿಳಿಯಾದ ವಾತಾವರಣ ನಿರ್ಮಾಣ ಆಗ್ಯದ.
ಹಾಂ ಸರ್. ಹಾಂ ಸರ್.
ಮತ್ತೆ ಬೆಳಗಾವಿ ಜಿಲ್ಲಾಡಳಿತ ಕೂಡ ಬಹಳ ಚೆನ್ನಾಗಿ ಇದನ್ನ ನಿರ್ವಹಿಸಿಕೊಂಡು ಬಂದದ ಎಷ್ಟು ಕಳೆದ ಅನೇಕ ವರ್ಷಗಳಿಂದ.
ಬೆಳಗಾವಿ ಟಿಳಕವಾಡಿಯ ಶುಕ್ರವಾರ ಪೇಟೆಯ ಶ್ರೀ ಗಣೇಶ.
ಹಾಂ ಸರ್. ಹಾಂ ಸರ್.
ಅವರ ಪಾತ್ರ ಬಹಳ ದೊಡ್ಡದಿರ್ತದೆ. ಬೆಳಗಾವಿನ ಮಹಾನಗರ ಸಭೆ ಆಗಲಿ, ಜಿಲ್ಲಾಡಳಿತ ಆಗಲಿ, ಶಾಂತಿಯನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ಕೆಲಸ ಏನದ ಯಾವಾಗಲೂ ಮಾಡ್ಕೊಂತ ಬಂದಾರ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಬೆಳಗಾವಿ ಒಳಗೆ ನಾಗರಿಕರ ಸಭಾ ಕರೆದು ಅವರಿಗೆ ತಿಳಿಸಿ ಹೇಳಿ ಶಾಂತಿ ಕಾಪಾಡ್ಕೊಳ್ಳಿಕ್ಕೆ ಅವ್ರು ಯಾವಾಗಲೂ ಮನವಿ ಮಾಡ್ಯಾರ ಮತ್ತು ರಕ್ಷಣೆ ಕೊಟ್ಟಾರ ಅವ್ರು ಯಾವಾಗಲೂ.
ಹಾಂ ಸರ್. ಹ್ಞೂ. ಹಾಂ ಸರ್. ಹಾಂ ಸರ್.
ಅಂದ್ರೆ ಇದು ಈ ಗಣೇಶನ ಹಬ್ಬಗಳು ನಮ್ಮ ಭಾರತೀಯ ಒಂದು ಪ್ರಾಚೀನ ಪರಂಪರೆಗೆ ಸಾಕ್ಷಿಯಾಗಿ ಇವತ್ತಿಗೂ ಮುಂದುವರ್ದಾವ.
ಹಾಂ ಸರ್.